ಮಾಜಿ ಕೇಂದ್ರ ಸಚಿವರಾದಂಥ ಇಬ್ರಾಹಿಂ ಅವರು ಎ ಎಸ್ ಪಿಯ ರಾಷ್ಟ್ರೀಯ ಸಂಬಂಧಿಕರಾದಂಥ ಗೋಪಿನಾಥ್ ಸರ್ ಆಮೇಲೆ ಆರ್ ಐ ರಾಜ್ಯಾಧ್ಯಕ್ಷರು ಮತ್ತು ದಲಿತ ಸಮಿತಿಯ ಹಿರಿಯ ಮುಖಂಡರಾದಂತಹ ಮೋಹದ್ ರಾಜ್ ಅವರು ಇನ್ನು ಅನೇಕ ಮುಖಂಡರು ಪಾಲ್ಗೊಂಡರು ಈ ಜಯಂತಿ ತುಂಬ ಅರ್ಥಪೂರ್ಣ ಮತ್ತು ಆದರ್ಶ ಜಗಜ್ಯೋತಿ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಕಡೆಗಣಿಸಿದಂಥ ಎಲ್ಲ ಸಮಾಜವನ್ನು ಹೊಸ ಕೃಷಿಕರು ವರ್ತಕರು ಶ್ರಮಿಕರು ಮಹಿಳೆಯರು ಎಲ್ಲರನ್ನು ಸಮಷ್ಟಿಯಾಗಿ ಕೂರಿಸಿ ಒಂದು ಸಹೋದರತೆಯ ಸಮಾಜವನ್ನು ಕಟ್ಟೋದಕ್ಕೆ ಶ್ರಮಿಸಂಥವರು ಜೊತೆಗೆ ಜಗತ್ತಿನಲ್ಲಿ ಸಂಸತ್ ಪ್ರಜಾಪ್ರಭುತ್ವವನ್ನು ಅನುಭವ ಮಂಟಪದ ಮೂಲಕ ಆರಂಭಗೊಳಿಸಿ ಆ ಸಂದರ್ಭದಲ್ಲಿ ರಾಜರಾಡುತ್ತಾ ಇದ್ದಂತಹ ಯುದ್ಧಗಳಿದ್ದಂಥ ಸಂದರ್ಭದಲ್ಲಿ ಶಾಂತಿ ಮತ್ತು ಸೌಹಾರ್ದತೆಯನ್ನು ಇಡೀ ಸಮಾಜದಲ್ಲಿ ಜನರಲ್ಲಿ ತೋರಿಸಿದಂತಹ ಬಸವಣ್ಣವರು ಇವತ್ತು ಪ್ರಸ್ತುತ ಈ ದಿನ ಬಸವಣ್ಣವರ ಆದರ್ಶ ತತ್ವ ಸಿದ್ಧಾಂತಗಳು ಬೇಕಾಗಿದೆ ದೇಶದಲ್ಲಿ ಮತ್ತೆ ಚಿಲನತಿಕವಾಗಿ ಯುದ್ಧ ಮತ್ತು ಮನುಷ್ಯ ಮನುಷ್ಯನನ್ನು ದ್ವೇಷ ಮಾಡುವಂಥ ಸಂದರ್ಭ ಈ ಸಂದರ್ಭದಲ್ಲಿ ಬುದ್ಧ ಅಂಬೇಡ್ಕರ್ ಬಸವಣ್ಣವರು ಪ್ರಸ್ತುತ ಆಗಿದ್ದಾರೆ ಆದರೆ ಆ ಸಂದರ್ಭದಲ್ಲಿ ಬಸವಣ್ಣವರು ಏನು ಹೇಳಿದ್ರು ಅದರ ವ್ಯತಿರಿಕ್ತವಾಗಿ ಇವತ್ತು ಬಸವಣ್ಣವರನ್ನ ನೋಡ್ತಾ ಇದ್ದೇವೆ ಸವೀಕರಣಗೊಳಿಸಿದಂಥ ಸಮಾಜ ಬಸವಣ್ಣವರ ಎಲ್ಲ ಸಿದ್ಧಾಂತವನ್ನು ಈ ದಿನ ಕೇಸರೀಕರಣಗೊಳಿಸಿದ್ದ ಬಸವಣ್ಣ ಸಿದ್ಧಾಂತ ಬಸವಣ್ಣವ್ರನ್ನ ಗುಡಿ ಕುಂಡಾರಗಳನ್ನು ಕಟ್ಟಿ ಬಸವಣ್ಣವ್ರನ್ನ ಹೊಂಡದಲ್ಲಿ ಕೆಡವಿ ಬಸವಣ್ಣವ್ರ ಮಧ್ಯೆ ಒಂದು ದೊಡ್ಡ ಗೋಡೆಯನ್ನು ಕಟ್ಟಿದ್ದಾರೆ ಇವತ್ತು ಬಸವಣ್ಣವ್ರನ್ನ ಬಿಡುಗಡೆ ಮಾಡಬೇಕಾಗಿದೆ ಏನಿವತ್ತು ಅನೇಕ ಇದ್ದಾರೆ ಬಸವಣ್ಣವ್ರ ಬಗ್ಗೆ ಬರೆದಂತಹ ಸಾಹಿತಿಗಳು ನಾನು ಚಿದನಂದ ಮೂರ್ತಿಯವರ ಸಾಹಿತ್ಯವನ್ನು ಬಸವಣ್ಣವ್ರ ಬಗ್ಗೆ ಬರ್ತಿದ್ದು ನೋಡಿದೆ ಅಲ್ಲಿ ತೀವ್ರ ಕೇಸರಣ ದೇಜೇಗೌ ದೇ ಚೌಡೇಗೌಡರ ಸಾಹಿತ್ಯವನ್ನು ನೋಡಿದಾಗ ಪೂರ್ಣತೆ ಇಲ್ಲ ರಂಜಂದರ್ನ ಸಾಹಿತ್ಯದಲ್ಲಿ ಸ್ವಲ್ಪ ಪೂರ್ಣತೆ ಇದೆ ಹೀಗೆ ಅನೇಕ ಬಸವಣ್ಣ ಬುದ್ಧ ಇಂಥವರ ಅನೇಕ ಸಾಹಿತ್ಯಗಳನ್ನು ಇತಿಹಾಸವನ್ನು ವಿಕೃತಗೊಳಿಸಿದಂಥ ಈ ಸಂದರ್ಭದಲ್ಲಿ ನಾವು ಆತ್ಮವಿಮೋಚನೆಯನ್ನು ಮಾಡ್ಕೋಬೇಕಾಗಿದೆ ಇತಿಹಾಸವನ್ನು ಪುನರ್ ಮತ್ತು ಇಡೀ ಐತಿಹಾಸಿಕ ಪುರುಷರ ವಿಚಾರಗಳನ್ನು ತತ್ವಗಳನ್ನು ಒಳಗಡೆ ತರಬೇಕಾಗಿದೆ ಆ ನಿಟ್ಟಿನಲ್ಲಿ ಏನು ನಾವು ನವಕರ್ನಾಟಕ ಆಂದೋಲನ ನಾವೆಲ್ಲ ನಾಯಕರ ಮುಖಂಡ ಸಾಮೂಹಿಕ ನಾಯಕತ್ವದಲ್ಲಿ ಬಸವಣ್ಣವರ ಸಿದ್ಧಾಂತವನ್ನು ಅಂಬೇಡ್ಕರ್ ಬುದ್ಧರ ಸಿದ್ಧಾಂತವನ್ನು ಇಡೀ ರಾಜ್ಯದಲ್ಲೆಡೆ ಸಾಗೋದ್ರ ಮೂಲಕ ಒಂದು ಸಮಷ್ಟಿಯಾಗಿ ಒಂದು ಸಂಸತ್ ಪ್ರಜಾಪ್ರಭುತ್ವವನ್ನು ಗಟ್ಟಿ ನೆಲೆ ಕಟ್ಟಿ ಈ ಜನರನ್ನು ವಿಮೋಚನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಹೊರಟಿದ್ದೇವೆ ಎಲ್ಲ ಜನ ಆಶೀರ್ವಾದ ಮಾಡಬೇಕು ಬಸವಣ್ಣವ್ರನ್ನ ಬಿಡುಗಡೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಚಪ್ಪ ಕರ್ನಾಟಕದ ಆದರ್ಶ ಪುರುಷ ಕರ್ನಾಟಕದ ಐಕಾನ್ ಅಂತ ಹೇಳೋದಾದ್ರೆ ಅದು ಬಸವಣ್ಣವರು ಈಗಾಗಲೇ ನಮ್ಮ ಸಮೋದ್ರ ಹಿಂದಿಯವರು ಹೇಳಿದಾಗೆ ಜಾತಿವಾದಿಗಳ ಹಿಟ್ಟದಿಂದ ಅಂತ ಬಸವಣ್ಣನ ಬಿಡಿಸಿ ಜನರ ಹೃದಯಗಳಿಗೆ ಉತ್ತರದಿಂದ ತರಬೇಕಾಗುತ್ತೆ ಅವರಲ್ಲಿ ಚಂದ್ರಶೇಖರ್ ಅವರು ಮಾತಾಡ್ತಿರ್ಬೇಕಾದ್ರೆ ಅವ್ರ ಮಾತನ್ನ ಹೇಳಬೇಕು ಭಗವಾನ್ ಬುದ್ಧರಿಗೆ ಅಶೋಕ್ ಚಕ್ರವರ್ತಿ ಅಂತ ಒಬ್ಬ ಮಹಾನ್ ಸಾಮ್ರಾಟ ಬರುತ್ತಿದ್ದರಿಂದಾಗಿ ಬುದ್ಧನ ಸಂದೇಶ ಈ ಜಗತ್ತಿಗೆ ವ್ಯಾಪಿಸ್ತದೆ ಅದೇ ರೀತಿ ಬಸವಣ್ಣನವರಿಗೆ ಬಸವಣ್ಣ ನಂತರ ಬಸವಣ್ಣನ ತತ್ವಗಳನ್ನ ಎಲ್ಲೆಡೆ ಬಿತ್ತರಿಸ್ತಕ್ಕಂಥ ಪ್ರಚಾರ ಮಾಡ್ತಕ್ಕಂಥ ಒಬ್ಬ ಸಮರ್ಥ ರಾಜ ಸಿಕ್ಕಿದ್ರೆ ಬಹುಶಃ ಬಸವಣ್ಣನ ತತ್ವವನ್ನು ಸರಿಯಾಗಿ ಜಗತ್ತಿನ ತುಂಬ ಕಟ್ಸ್ತಾ ಆದರೆ ಅದು ಆಗಲಿಲ್ಲ ಇದು ಇತಿಹಾಸದ ಒಂದು ದೊಡ್ಡ ಲೋಪ ಇದೆ ಇವತ್ತು ನವ ಕರ್ನಾಟಕ ನಿರ್ಮಾಣ ಆಂದೋಲನೆಯನ್ನು ಶುರು ಮಾಡಿದ್ದೀವಿ ಇದರ ಮೂಲಕ ನಾವು ಬಸವಣ್ಣನ ತತ್ವ ತತ್ವಗಳನ್ನು ಇಡೀ ಜಗತ್ತಿಗೆ ಅನ್ನೋ ಒಂದು ನಿರ್ಧಾರ ಮಾಡ್ಕೊಂಡಿದ್ದೀವಿ ಬಸವಣ್ಣನ ತತ್ವಗಳ ಅದಾದ ಆದರ್ಶದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರರ ಸಂಸದೀಯ ಪ್ರಜಾಪ್ರಭುತ್ವದ ಚಿಂತನೆಗಳ ಮೇಲೆ ಈ ನವ ನಿರ್ಮಾಣ ಕರ್ನಾಟಕ ನವ ನವನಿರ್ಮಾಣ ಆಂದೋಲನ ನಡೀತಾ ಇದೆ ಯಾವುದು ಚರಿತ್ರೆಯಲ್ಲಿ ಲೋಪ ಆಗಿದೆ ಬಿಟ್ಟೋಗಿದೆಯೋ ಅದನ್ನು ಬೆಟ್ಟುಣ ಮಾಡೋದಕ್ಕೆ ಬಸವಣ್ಣನಲ್ಲಿ ಆಗಿರ್ತಕ್ಕಂಥ ಒಂದು ಅಪಚಾರವನ್ನು ಸೇರ್ಪಡಿಸೋದಕ್ಕೆ ಈ ಆಂದೋಲನ ಶುರುವಾಗಿದೆ ಅದರ ಆರಂಭ ಆಗಲಿ ಶುರುವಾಗಿ ಕರ್ನಾಟಕದಲ್ಲಿ ಸುಮಾರು ಇಪ್ಪತ್ತೈದು ಜಿಲ್ಲೆಗಳಿಗೆ ತೋರಿಸುತ್ತೀವಿ ಇವತ್ತು ಇದೊಂದು ಸಾಂಕೇತಿಕವಾಗಿ ನಾವು ಮಾಡಿದ್ವಿ ಆದರೆ ಮುಂದಿನ ದಿನಗಳಲ್ಲಿ ಅದರ ಕಾರ್ಯರು ತಂದು ಬಸವಣ್ಣನ ಕನಸನ್ನು ಪೂರ್ಣ ಮಾಡೋದಕ್ಕೆ ಅನ್ನುವತ್ತು ಪ್ರತಿಜ್ಞಾ ಭದ್ರಾಜಿ ಅಂತ ಹೇಳಿ ಮುಖ್ಯಮಂತ್ರಿ ಕುಮಾರ್ ವಿಶ್ವಗುರು ಬಸವಣ್ಣನವರ ಜಯಂತಿಯ ಶುಭಾಶಯ ಬಸವಣ್ಣವನವರು ರೂಪಿ ಶತಮಾನ ಅಂತ ಇದ್ದಾರೆ ಹನ್ನೆರಡನೇ ಶತಮಾನದಲ್ಲಿ ಜಾತಿಯನ್ನು ಹೋಗಬೇಕು ಒಂದು ಸಮಾನತೆಯ ಸಮಾಜ ಬರಬೇಕು ಅಂತ ಬಸವಣ್ಣನವರ ಏನು ಕಳಕಳಿ ಇತ್ತು ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನ ಇತ್ತಲ್ಲ ಅದು ಇವತ್ತು ನಮಗೆ ಮಾದರಿ ಆಗಬೇಕು ನಾವು ಜಾತಿಗಳ ಸಂಕೋಲೆಗಳನ್ನು ಜಾತಿಗಳ ಗೋಡೆಗಳನ್ನು ನಾವು ಕಟ್ಟಿ ನಾನು ಶ್ರೇಷ್ಠ ನಾನು ಶ್ರೇಷ್ಠ ಬಸವಣ್ಣ ಲಿಂಗಾಯತ ಧರ್ಮ ಸ್ಥಾಪನೆ ಮಾಡ್ತಾ ಆ ಲಿಂಗಾಯತ ಧರ್ಮ ಉಳಿಬೇಕು లింగాయత ధర్మదే ఎలా జాతి వరద యారు లింగాధారణ మార్తారో అవ్వల్ లింగాయితారు ఒలరు మాదిరు వడ్రు అత బ్రాహ్మణరు ఎల్ అది జాతి ఇంకా ఇవకేనైతే జాతి కోడెన్న నాం కట్కీ ఆ జాతి కోడే బసవణన ఆదర్శ ఆడేది ఇన్నే భగవాన్ బద్దు కలబేడ కొలబేడ ముస్లి ఇం భగవాన్ బద్దు ఎర్ర సా ఐదు ఐనూర అరవత్ వర్షం ఇంట్లో ಪಾನಾಜಿ ಪಂಚಶೀಲರು ಪನಾಜಿ ಪಾಠ ವೀರಮಣಿ ಸಿಕ್ಕ ಪರ ಸಮಾಧಿ ಆಗಿ ಅಂದರೆ ಈ ಅಸಮಾನತೆ ಅನ್ನೋದು ಹೋಗಬೇಕು ಅಂತ ಏನು ಹೇಳೋದು ಅದು ಮತ್ತೆ ಆಗಬೇಕು ಇದು ಕೇವಲ ಬಸವಣ್ಣ ಅಂತ ಯಾರು ವೀರಶೈವರು ಮಾಡ್ತಾರೆ ಲಿಂಗಾಯತರು ಮಾಡ್ತಾರೆ ಅಂಬೇಡ್ಕರಲ್ಲಿ ಯಾರು ದಲಿತರು ಮಾಡ್ತಾರೆ ಅನ್ನೋದಲ್ಲ ಇಲ್ಲ ಇವೆಲ್ಲ ವಿಶ್ವ ನಾಯಕರು ಇವರೆಲ್ಲ ಸಮುದಾಯಕ್ಕೆ ಎಲ್ರಿಗೂ ಸೇರಿರ್ತಕ್ಕಂಥ ನಾಯಕರು ನಮ್ಮೆಲ್ಲ ನಾಯಕರು బుద్ధిర్బుద్దు బాబా సాహేర్ ఆగిర్బోదు బసవణరాబోదు అవ్వదర్శ సంత జారి ఒప్పుకుంటు జారీపడతాను ఇంత ఇక్కటిన పరిస్థితి ఇది యాకందన్నంత పరిస్థితి యుద్ధ మేము ఏం ఆతా యాకంద్రె నరేంద్ర మోదీవారు ఒక దేశకు అతను నాలుగు బుద్ధ నాకు బుద్ధ యుద్ధ బేడ అంత సమ్రాజ్యవన్న విట్టు ఓద్ ఈ యుద్ధ ఈ గలట బిట్టు బంద ಆದರೆ ಇವ್ರ ಹೆಸರು ಹೇಳ್ಕೊಂಡು ಇವರು ಓಯ್ ನಡೀರಿ ಹೋಗೋಣ ನಾನು ನಡೀ ನೀವು ನಡೀರಿ ನೀವು ನಡೀರಿ ಇವರು ಆರಾಮಿರ್ತಾರೆ ಅದು ಆಗೋದು ಬೇಡ ಶಾಂತಿಯ ಮುಖಾಂತರ ಕರುಣೆ ಪ್ರೀತಿಯ ಮುಖಾಂತರ ಈ ಸಮಾಜವನ್ನು ಕಟ್ಟಬೇಕು ಎರಡು ಯುದ್ಧಗಳನ್ನು ನೋಡಿದ್ದೀರಿ ಈ ಪ್ರಪಂಚ ಎಷ್ಟೋ ಅನಾಹುತದ ಕಡೆಗೆ ಅವನಿತೆಯ ಕಡೆಗೆ ಹೋಗಿದೆ ಅಂತ ಆ ಹಿನ್ನೆಲೆಯಲ್ಲಿ ಇವರು ಮಾದರಿ ಆಗಬೇಕು ಅಂತ ಈ ಸಂದರ್ಭದಲ್ಲಿ ಆಚರಿಸ್ತೀನಿ ಜಯ